ತಾಯಿಯೇ ದೇವರು ವರನಟಿ ಡಾಕ್ಟರ್ ಎಂ ಲೀಲಾವತಿ ಅವರ ದೇವಸ್ಥಾನ ಸಂಪೂರ್ಣ ಈಗ ನೋಡ್ಕೊಂಬಂದಿದ್ದೀವಿ. ಇದಾದ ಮೇಲೆ ಅವರು ಇದ್ದಂಥ ಜಾಗದಲ್ಲೇ ಒಂದು ತೋಟ ಮಾಡ್ಕೊಂಡು ಒಂದು ತೋಟದ ಮನೆ, ಒಂದು ಫಾರ್ಮ್ ಹೌಸ್ ರೀತಿ ಇದೆ, ಅದನ್ನು ಕೂಡ ನಾವು ನೋಡೋಣ ಬನ್ನಿ. ವೀಕ್ಷಕರೇ ಬನ್ನಿ, ಇದು ಅವ್ರ ತೋಟ. ನಾವೀಗ ತೋಟಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ. ಕಂಪ್ಲೀಟ್ ಇಲ್ಲಿಂದ ಮುಂದೆ ಸುಮಾರು ಎಂಟು ಒಂಬತ್ತು ಎಕರೆವಷ್ಟು ಜಾಗ ಇಲ್ಲಿ ತೋಟ ಇದೆ. ಅದನ್ನು ವಿಶೇಷವಾಗಿ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಪ್ರತಿಯೊಂದು ಬೆಳೆದಿದ್ದಾರೆ. ಬದನೆ ಬೆಳೆದಿದ್ದಾರೆ, ಟೊಮೊಟೊ ಬೆಳೆದಿದ್ದಾರೆ, ಪರಂಗಿ ಇದೆ, ಆಮೇಲೆ ಹಿತ್ಲವರೆ ಗಿಡ ಇದೆ, ಅವರೇ ಗಿಡ ಇದೆ, ಕ್ಯಾರೆಟ್ ಹಾಕಿದ್ದಾರೆ. ಎಲ್ಲ ರೀತಿ ಪ್ರತಿಯೊಂದನ್ನು ಕೂಡ ಬೆಳೆದಿದ್ದಾರೆ. ಸುಮಾರು ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಯಾವಾಗಲೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಟ್ರ್ಯಾಕ್ಟರ್ಗಳನ್ನೂ ಕೂಡ ಇಟ್ಕೊಂಡಿದ್ದಾರೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ. ಅಲ್ಲೊಂದು ಮಹೇಂದ್ರ ಗಾಡಿ ಇತ್ತು, ಅದು ಹೇಳಂಗಿಲ್ಲ. ಈಗ ನಾವು ನೋಡ್ತಾ ಇದ್ದೀವಿ ವಿನೋದ್ ಅಣ್ಣವರ ತೋಟದಲ್ಲಿರ್ತಕ್ಕಂಥ ಮುನೇಶ್ವರ ದೇವಸ್ಥಾನ. ಇದು ಮುನೇಶ್ವರ ದೇವಸ್ಥಾನ ಅವರ ತೋಟಲ್ಲೇ ಇದೆ. ಇದು ಅವರ ತೋಟದ ಒಳಗಿನ ನೋಟ. ಇಡೀ ತೋಟವನ್ನೇ ಉದ್ಯಾನವನದ ರೀತಿ ಸಿಂಗಾರಗೊಳಿಸಿದ್ದಾರೆ. ಹಾಗೂ ಪ್ರತಿಯೊಂದು ಕಡೆ ನಾವು ಎಲ್ಲೆಲ್ಲಿ ನಡೆದಾಡ್ತಕ್ಕಂಥ ಜಾಗ ಇದೆ, ದಾರಿ ಇದೆ, ಅದನ್ನೆಲ್ಲ ಪೂರ್ತಿ ಕಾಂಕ್ರೀಟ್ ರಸ್ತೆಯನ್ನಾಗಿ ಬದಲಾಯಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಒಂದು ಪ್ರವಾಸಿ ತಾಣವಾಗೂ ಕೂಡ ಬದಲಾಗುತ್ತೆ. ಎಲ್ಲರೂ ಬನ್ನಿ, ಈ ಒಂದು ತೋಟನ ನಿಮ್ಮ ಜೀವನದಲ್ಲಿ ಒಂದು ಬಾರಿ ಆದರೂ ವಿಸಿಟ್ ಮಾಡಿ. ಯಾವ ರೀತಿ ಒಂದು ತೋಟನ ಇವರು ಶೃಂಗಾರ ಮಾಡಿದ್ದಾರೆ ಅಂತಂದರೆ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ರೀತಿಯ ಗಿಡಗಳನ್ನ, ಹಣ್ಣಿನ ಬೆಳೆಗಳಾಗ್ಬೋದು, ತರಕಾರಿ ಬೆಳೆಗಳಾಗ್ಬೋದು, ತೋಟಗಾರಿಕಾ ಬೆಳೆಗಳಾಗ್ಬೋದು, ಎಲ್ಲವನ್ನೂ ಕೂಡ ಲೀಲಾವತಿ ಅಮ್ಮನವರು ಈ ಒಂದು ತೋಟದಲ್ಲಿ ಹಾಕಿ ಅದನ್ನು ಬೆಳೆಸಿದ್ದಾರೆ. ವೀಕ್ಷಕರೇ, ಅವ್ರ ತೋಟದಲ್ಲಿದ್ದಂಥ ಒಂದು ಕಲ್ಲು ಹಾಸಿನ ಬಂಡೆ ಏನಿತ್ತು ಅದನ್ನೇ ಸುಸಜ್ಜಿತವಾಗಿ ಒಂದು ಕೃಷಿ ಹೊಂಡವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ರೈತರು ಇದನ್ನು ಗಮನಿಸಬೇಕು. ಅವರು ಎಲ್ಲೂ ಕೂಡ ಒಂದೇ ಒಂದು ಇಂಚು ಜಾಗನೂ ಕೂಡ ವೇಸ್ಟ್ ಮಾಡಿಲ್ಲ. ಯಾವ್ಯಾವುದು ಸದ್ಬಳಕೆ ಆಗುತ್ತೆ, ಏನೇನಕ್ಕೆ ಬಳಕೆ ಆಗುತ್ತೆ ಅಂತ ತುಂಬ ಯೋಚನೆ ಮಾಡಿ ಈ ಒಂದು ರೀತಿಯ ಅಲಂಕೃತವಾಗಿ ಎಲ್ಲವನ್ನು ಮಾಡಿದ್ದಾರೆ. ಇದು ಒಂದು ಗೆಸ್ಟ್ ಹೌಸು, ಬಂದಂಥ ಅತಿಥಿಗಳು ಉಳ್ಕೊಳಕ್ಕೆ. ಅದೇ ರೀತಿ ಇಲ್ಲಿ ಹೂವಿನ ಗಿಡಗಳು ಕಂಪ್ಲೀಟ್ ಎಲ್ಲವೂ ಕೂಡ ಒಂದು ಸುಂದರವಾದ ಸುವ್ಯವಸ್ಥಿತವಾದ ಒಂದು ಉದ್ಯಾನವನದ ರೀತಿಯೇ ಕಾಣ ಕಾಣಿಸುತ್ತೆ ನಮಗೆ. ಮನಸ್ಸಿಗೆ ತುಂಬ ಸಂತೋಷವಾಗುತ್ತೆ. ಲೀಲಮ್ನವರು ಸಿನಿಮಾನ ಎಷ್ಟು ಪ್ರೀತಿಸ್ತಾ ಇದ್ರೋ ಅದೇ ರೀತಿ ಒಂದು ಜಮೀನನ್ನು ತುಂಬ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಭಾಳ ಗೌರವಪೂರ್ವಕವಾಗಿ ಈ ಒಂದು ತೋಟನ ನಮ್ಮ ಕರ್ನಾಟಕದ ರೈತರಿಗೆ ಒಂದು ಮಾದರಿ ತೋಟ ಅಂತಲೇ ಹೇಳ್ಬೋದು. ಈ ಒಂದು ತೋಟನ ನೋಡ್ತಾ ಇದ್ದರೆ ಲೀಲಮ್ನವರು ಕರ್ನಾಟಕದ ಮಾದರಿ ರೈತ ಮಹಿಳೆ ಅಂತ ಹೇಳಿರೋ ತಪ್ಪಾಗಲಾರ್ದು. ಈ ಒಂದು ತೋಟ ನಮ್ಮ ರೈತರಿಗೆ ಅಧ್ಯಯನ ಕೇಂದ್ರದ ರೀತಿ ಆಗಿದೆ. ಎಲ್ಲರೂ ಕೂಡ ಒಂದು ಸಲ ಬನ್ನಿ ನೋಡಿ. ಇವರು ಕೂಡ ಒಂದು ಟ್ಯಾಕ್ಟ್ರ್ ಇಟ್ಕೊಂಡಿದ್ದಾರೆ. ಮೋಸ್ಟ್ಲಿ ಇದು ನೋಡ್ತಾ ಇದ್ದರೆ ಮಹೇಂದ್ರ ಫೋರ್ ಸೆವೆನ್ ಫೈವ್ ಅನಿಸುತ್ತೆ. Yes, correct, Mahindra four seven D I ಗಾಡಿನ ಇಟ್ಕೊಂಡಿದ್ದಾರೆ. ತುಂಬ ಅದ್ಭುತವಾದ ಒಂದು ಜಾಗ. ಎಲ್ಲ ರೈತರು ಬಂದು ಒಂದು ಸಲ ವಿಸಿಟ್ ಮಾಡಿ. ಇದನ್ನು ನೋಡ್ತಾ ಇದ್ದರೆ ನೀವು ನಿಮ್ಮ ತೋಟಗಳನ್ನ ಹೇಗೆ ಡೆವಲಪ್ ಮಾಡ್ಬೋದು ಅನ್ನೋದು ನಿಮಗೆ ಇದರಿಂದ ಒಂದು ಥಾಟ್ ಬರುತ್ತೆ. ಒಂದು ನಿಮಗೂ ಕೂಡ ನಮ್ಮ ತೋಟನ ಹೇಗೆ ಬೆಳವಣಿಗೆ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ನೋಡಿ, ತೆಂಗು, ಅಡಿಕೆ, ಎಲ್ಲ ರೀತಿಯ ಮರಗಳು ಕೂಡ ಇಲ್ಲಿ ನಮಗೆ ಕಾಣಿಸ್ತವೆ. ತುಂಬ ಅಚ್ಚುಕಟ್ಟಾದ ನಿರ್ವಹಣೆ ಮಾಡಿದ್ದಾರೆ. ಈಗ ನಾವು ನೋಡಕ್ಕೆ ಬಂದಿದ್ದೀವಿ ಲೀಲಾವತಿ ಅಮ್ಮನವರ ಇದ್ದಂಥ ಮನೆ. ನೋಡಿ, ಈ ಒಂದು ಮನೆ ತೋಟದಲ್ಲಿ ಮಾಡ್ಕೊಂಡಿದ್ದಾರೆ. ಒಂದು ಕಲ್ಲು ಹಾಸಿನ ಬಂಡೆಯ ಮೇಲೇ ಅವರು ಒಂದು ಮನೆ ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಅವ್ರ ಮನೆ ಹೇಗಿದೆ ಅಂತ ಒಳಗಡೆ ಹೋಗಿ ನೋಡೋಣ.
ಬನ್ನಿ ಸ್ನೇಹಿತರೆ, ಅವ್ರ ಮನೆ ಒಳಗಡೆ ನೋಡೋಣ. ಮನೆಯ ತುಂಬ ಲೀಲಾವತಿ ಅಮ್ಮನವರ ಹಿಂದೆ ಚಲನಚಿತ್ರಗಳಲ್ಲಿ ನಟಿಸಿದಂಥ ಹಾಗೂ ಅವ್ರಿಗೆ ಅವರ ಜೀವನದಲ್ಲಿ ಸನ್ ಬಂದಂಥ ಪ್ರಶಸ್ತಿಗಳ ಒಂದು ಫೋಟೋಗಳ ಒಂದು ಅನಾವರಣನೇ ಇಲ್ಲಿದೆ. ನಿಮಗೆ ಒಂದೊಂದಾಗಿ ಆ ಫೋಟೋಗಳನ್ನ ತೋರಿಸ್ತಾ ಬರ್ತೀನಿ. ವೈದ್ಯ ಸೇವಾ ರತ್ನ ಅಂತ ಹೇಳಿ ಒಂದು ಪ್ರಶಸ್ತಿನೂ ಕೂಡ ವಿನೋದಣ್ಣ ಅವ್ರಿಗೆ ದೊರೆತಿದೆ. ಅದೇ ರೀತಿ ಒಂದು ಚಿತ್ರದಲ್ಲಿ ನಟಿಸಿರ್ತಕ್ಕಂಥ ಒಂದು ಫೋಟೋ, ಲೀಲಮ್ಮನವರ ಫೋಟೋಗಳು, ಬದ್ಧ ಬುದ್ಧ ಬಸವ ಫೋಟೋಗಳು ಜೊತೆಗಿದ್ದಾವೆ. ಮತ್ತು ರಾಧಾಕೃಷ್ಣನ್ ಅವರಿಂದ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇಂದಿರಮ್ಮ ಅವ್ರ ಜೊತೆ ಕೂಡ ಒಂದು ಪ್ರಶಸ್ತಿ ಪ್ರದಾನ ಒಂದು ಪಡಿತಾ ಇದ್ದಾರೆ. ಹಲವಾರು ಅವರು ಚಿತ್ರಗಳಲ್ಲಿ ನಟಿಸ್ತಕ್ಕಂಥ ವಿಶೇಷ ಫೋಟೋಗಳನ್ನ ಅವರ ಮನೆಯಲ್ಲಿ ಇಲ್ಲಿ ಹಾಕಿದ್ದಾರೆ. ವಿನೋದಣ್ಣ, ಲೀಲಾವತಿ ಅಮ್ಮನವರು, ರಾಜ್ಕುಮಾರ್ ಅವ್ರ ಜೊತೆ, ಮತ್ತು ನಮ್ಮ ಮೈಸೂರು ಮಹಾರಾಜರು ಕಡೆಯಿಂದಲೂ ಕೂಡ ಅವರಿಗೆ ಒಂದು ಪ್ರಶಸ್ತಿ ದೊರೆತಿದೆ. ಅದನ್ನು ಕೂಡ ಇಲ್ಲಿ ಒಂದು ಫೋಟೋ ರೂಪದಲ್ಲಿ ಹಾಕಿದ್ದಾರೆ. ಅದೇ ರೀತಿ ಲೀಲಾಮ್ಮನವರ ಎಲ್ಲ ರೀತಿಯ ನಟನೆಯ ವಿಶಿಷ್ಟತೆಗಳನ್ನ ಈ ಒಂದು ಫೋಟೋಗಳಲ್ಲಿ ಕಾಣ್ಬೋದು. ಅವರು ಯಾವ್ಯಾವ ರೀತಿ ವಿಶೇಷವಾಗಿ ನಟನೆಗಳನ್ನ ಮಾಡಿದ್ದಾರೆ, ಎಲ್ಲ ರೀತಿಯ ಒಂದು ಫೋಟೋಗಳು ಇಲ್ಲಿ ಇದ್ದಾವೆ. ನಮ್ಮ ಜೀ ಕನ್ನಡದವರು ನಡೆಸ್ಕೊಡ್ತಕ್ಕಂಥ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮಕ್ಕೆ ಅಮ್ಮನವರು ಹೋದಾಗ ಅಲ್ಲಿ ತೆಗೆಸಿದಂಥ ಒಂದು ಫೋಟೋನೂ ಕೂಡ ಇದೆ. ಅವರು ಪ್ರಾಣಿಗಳ ಮೇಲೆ ಇದ್ದಂಥ ಪ್ರೀತಿನ ನೋಡಿದ್ರೆ ಇದು ಹಳಿಲು, ಹಳಿಲನ್ನು ತಮ್ಮ ತೋಳ ಮೇಲೆ ಕೂರಿಸ್ಕೊಂಡು ಅದನ್ನು ಆರೈಕೆ ಮಾಡ್ತಾಯಿದ್ದಾರೆ. ವಿನೋದಮ್ಮನೋ ವಿನೋದಣ್ಣ ಮತ್ತು ಲೀಲಮ್ಮನವ್ರಿಗೆ ನಾಯಿಗಳ ಮೇಲೆ ವಿಶೇಷವಾದ ಪ್ರೀತಿ. ಅದೇ ರೀತಿ ನೋಡಿ, ಒಂದು ಬ್ಲಾಕ್ ಅಂತ ಒಂದು ವೈಟ್ ನಾಯಿ ಇದೆ. ಮತ್ತು ಇಲ್ಲೊಂದು ಹಲವಾರು ನಾಯಿಗಳನ್ನ ಅವರು ತಮ್ಮ ಜೀವಿತಾವಧಿನಲ್ಲಿ ಸಾಕಿದ್ದಾರೆ. ಈಗ ಇಲ್ಲೊಂದು ಪುಟಾಣಿ ಒಂದು ಬ್ಲಾಕ್ ಇದೆ, ಮನೆಗಿದೆ ಸೋಫಾದ ಮೇಲೆ.
ಅದೇ ರೀತಿ ಗೌರವ ಡಾಕ್ಟರೇಟ್ ಪಡೆದಂಥ ಸಂದರ್ಭ, ಮಹೇಂದ್ರ ಅನ್ನದಾನ ಕೊಡುಗೆ ಇಂದ ಒಂದು ಪ್ರಶಸ್ತಿ ಸಿಕ್ಕಿದೆ. ಕರ್ನಾಟಕ ಪ್ರದೇಶ ಯುವ ರೈತ ಸಮಾಜದಿಂದ ತೋಟಗಾರಿಕಾ ರತ್ನ ಪ್ರಶಸ್ತಿ ಸಿಕ್ಕಿದೆ. ಗೌರವ ಡಾಕ್ಟರೇಟ್ ಸಿಕ್ತಂಥ ಸಂದರ್ಭದಲ್ಲಿ ತೆಗೆದಂಥ ಫೋಟೋ, ಲೀಲಾಮ್ಮನವ್ರಿಗೆ ಡಾಕ್ಟರೇಟ್ ಸಿಕ್ತಾಗ ತೆಗೆದಂಥ ಫೋಟೋನ ಅವ್ರ ಮನೆಯಲ್ಲಿ ಹಾಕ್ಸಿದ್ದಾರೆ. ಹಾಗೆ ಬನ್ನಿ, ಒಂದು ಇಲ್ಲಿ ಪುಟ್ಟು ಲೀಲಾಮ್ಮನವ್ರದ್ದನ್ನೇ ಒಂದು ದೇವಸ್ಥಾನದ ರೀತಿ, ನಾವು ಹೇಗೆ ಮನೆಗಳಲ್ಲಿ ದೇವ್ರ ಮನೆ ಅಂತ ಮಾಡ್ಕೊತೀವಿ, ಅದೇ ರೀತಿ ಒಂದು ಎತ್ತರವಾದ ಸ್ಥಾನದಲ್ಲಿ ಲೀಲಾಮ್ಮನವ್ರನ್ನ ಆರಾಧನೆ ಮಾಡಲಿಕ್ಕೆ ಪ್ರತಿದಿನ ಅಂತ ಹೇಳಿ ಮನೆಯಲ್ಲೂ ಕೂಡ ಅವರು ಒಂದು ಚಿಕ್ಕದಾದ ಒಂದು ಮಂಟಪದ ರೀತಿ ಒಂದು ದೇವಸ್ಥಾನವನ್ನೇ ಮನೆಯಲ್ಲೂ ಕೂಡ ಒಂದು ನಿರ್ಮಾಣ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಅವರು ಉಳ್ಕೊಂತಿದ್ದಂಥ ಇದು ರೂಮು. ಬನ್ನಿ, ಆ ರೂಮ್ ಹೇಗಿದೆ ಅಂತ ನೋಡೋಣ. ಇಲ್ಲೂ ಕೂಡ ಹಲವಾರು ಫೋಟೋಗಳು ಇದ್ದಾವೆ. ಅವರು ಇದ್ದಂಥ ರೂಮ್ ಇದು ನೋಡಿ. ಪ್ರಭಾಕರ್ ಜೊತೆ ಇರ್ತಕ್ಕಂಥ ಒಂದು ಫೋಟೋ, ಮತ್ತು ಅಲ್ಲಿ ಮೇಡಮ್ನವರು ಇನ್ನೊಂದು ಫೋಟೋದಲ್ಲಿದ್ದಾರೆ. ಮತ್ತು ಅವ್ರಿಗೆ ತೋಟದ ಮೇಲೆ ಇದ್ದಂಥ ಕಾಳಜಿ, ಅದನ್ನು ಕೂಡ ಒಂದು ಫೋಟೋ ಮಾಡಿ ತೋಟದಲ್ಲಿ ತೆಗೆಸ್ಕೊಂಡಿರ್ತಕ್ಕಂಥ ಒಂದು ಫೋಟೋ ಹಾಕಿದ್ದಾರೆ. ಹಾಗೆ ಸ್ನೇಹಿತರೆ, ಅವ್ರ ಮನೆ ಎದುರುಗಡೆನೆ ಕಾರ್ ಪಾರ್ಕಿಂಗ್ ಕೂಡ ಮಾಡ್ಕೊಂಡಿದ್ರೆ. ಬನ್ನಿ, ಯಾವ್ಯಾವ ಕಾರ್ ಇದಾವೆ ನೋಡೋಣ. ಒಂದು ವೈಟ್ ಕಾರ್, ಟೊಯೋಟಾ ಕಂಪ್ನಿಯವ್ರದ್ದು ಒಂದು ಕಾರ್ ಇಟ್ಕೊಂಡಿದ್ದಾರೆ. ಅದೇ ರೀತಿ ಇನ್ನೊಂದು ಟೊಯೋಟಾ ಕಂಪ್ನಿ ಕಾರ್ ಇದೆ. ಇದು ಯಾವುದು ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ. Challenger three hundred.
ಚಾಲೆಂಜರ್ ತ್ರೀ ತೌಸಂಡ್ ಅಂತ ಒಂದು ಕಾರ್ ಇದೆ. ಇದು ಒಂದು ಮೈ ಏನೋ ಬಹುಶಃ ಈ ಇಲ್ಲಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಇದು ಒಂದು ಪ್ರವಾಸಿ ತಾಣದ ರೀತಿ ನಮಗೆ ಕಾಣಿಸ್ತಾ ಇದೆ. ಒಂದು ದಿನ ಸಂಪೂರ್ಣವಾಗಿ ನಾವು ಈ ಜಾಗದಲ್ಲಿ ಲೀಲಾಮ್ಮನವರ ದೇಗುಲದ ಜೊತೆ ಅವರ ತೋಟ ಮಾಡಿರ್ತಕ್ಕಂಥ ರೀತಿನ ನೋಡಿದ್ರೆ ಇಡೀ ಎಲ್ಲರಿಗೂ ಕೂಡ, ರೈತರಿಗೂ ಕೂಡ ಮಾದರಿಯಾದಂಥ ಒಂದು ತೋಟನ ಅವರು ಮಾಡಿದ್ದಾರೆ. ಪ್ರತಿಯೊಂದು ಇಂಥದ್ದು ಇಲ್ಲ ಅಂತ ಹೇಳಕ್ಕಾಗಲ್ಲ, ಆ ರೀತಿ ಎಲ್ಲ ಹಣ್ಣಿನ ತರ ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಸಮಗ್ರ ತೋಟವನ್ನು ನಿರ್ವಹಣೆ ಮಾಡಿದ್ದಾರೆ. ರೈತರುಗಳು ಕೂಡ ಹೆಚ್ಚಾಗಿ ಬಂದು ಇಲ್ಲಿ ನೋಡಿದ್ರೆ ತಮ್ಮ ತೋಟಗಳನ್ನ ಹೇಗೆ ನಾವು ನಿರ್ವಹಿಸಬೇಕು, ಹೇಗೆ ತೋಟನ ಒಂದು ಮಾಡ್ಬೋದು ಅನ್ನೋದು ಕೂಡ ಈ ಒಂದು ತೋಟ ನೋಡಿದ್ರೆ ನಮಗೆ ವಿಶೇಷವಾಗಿ ನಮ್ಮ ಗಮನಕ್ಕೆ ಬರುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಲೀಲಮ್ಮನವರ ದೇಗುಲ ಹಾಗೂ ಅವರ ತೋಟದ ಮನೆ ಹಾಗೂ ತೋಟ ಎಲ್ಲವನ್ನು ನೋಡ್ಕೊಂಬಂದ್ವಿ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರೆಲ್ಲ ತಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹೆಚ್ಚು ಶೇರ್ ಮಾಡಿ, ಹಾಗೂ ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಜೈ ಚಿರಋಣಿ.